N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಸೈಬರ್ ವಂಚಕರಿಂದ Sudhamurthy ಗ್ರೇಟ್ ಎಸ್ಕೇಪ್ ಮಾಡಿದ್ದೇನು ಗೊತ್ತಾ? ರಾಜ್ಯಸಭಾ ಸದಸ್ಯೆ Sudhamurthy ಅವರಿಗೂ ಕೂಡ ಸೈಬರ್ ವಂಚಕರು ಕರೆಯನ್ನ ಮಾಡಿ ವಂಚಿಸುವಂತಹ ಪ್ರಯತ್ನವನ್ನ ಮಾಡಿದ್ದು, ಈ ಬಗ್ಗೆ ಸಿಸಿಬಿ ಸೈಬರ್ ಠಾಣೆ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ದೂರ ಸಂಪರ್ಕ ಇಲಾಖೆ ಉದ್ಯೋಗಿ ಅಂತ ಹೇಳಿ ಪರಿಚಯವನ್ನ ಮಾಡಿಕೊಂಡಂತಹ ವ್ಯಕ್ತಿಯೊಬ್ಬ ನಿಮ್ಮ ಹೆಸರಿನಲ್ಲಿ ಬೇರೆಯವರು ಸಿಮ್ ಕಾರ್ಡ್ ಅನ್ನ ಖರೀದಿಸಿ ಅಕ್ರಮ ಚಟುವಟಿಕೆಗಳಿಗೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಸುಳ್ಳು ಹೇಳಿ ವಂಚನೆ ಮಾಡುವಂತಹ ಪ್ರಯತ್ನ ಪಟ್ಟಿದ್ದಾನೆ. Sudhamurthy ಅವರು ಎಚ್ಚೆತ್ತುಕೊಂಡು ಕೂಡಲೇ ದೂರನ್ನ ದಾಖಲು ಮಾಡಿದ್ದಾರೆ. ಹೌದು, ಸೈಬರ್ ವಂಚಕರ ಕಾಟ ಮಿತಿ ಮೀರ್ತಾ ಇದೆ. ದೊಡ್ಡ ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ಪೊಲೀಸ್ ಅಧಿಕಾರಿಗಳು ಹಾಗೆ ಅವರ ಕುಟುಂಬದವರನ್ನ ಕೂಡ ಯಾಮಾರಿಸಿ ಹಣವನ್ನ ದೋಚ್ತಾ ಇದ್ದಾರೆ. ಅದರಂತೆ ಇದೀಗ ಇನ್ಫೋಸಿಸ್ನ ಮುಖ್ಯಸ್ಥೆ ಹಾಗೆ ರಾಜ್ಯಸಭೆ ಸದಸ್ಯೆ Sudhamurthy ಅವರಿಗೂ ಕೂಡ ಸೈಬರ್ ವಂಚನೆಗೆ ಯತ್ನಿಸಿರುವಂತಹ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಸೈಬರ್ ವಂಚಕರು ದೂರ ಸಂಪರ್ಕ ಸಚಿವಾಲಯದ ಉದ್ಯೋಗಿ ಅಂತ ಹೇಳಿ Sudhamurthy ಅವರಿಗೆ ಯಾಮಾರಿಸುವಂತಹ ಯತ್ನದಲ್ಲಿ ವಿಫಲರಾಗಿದ್ದಾರೆ. ದೂರ ಸಂಪರ್ಕ ಸಚಿವಾಲಯದ ಉದ್ಯೋಗಿ ಅಂತ ಹೇಳಿ ಅಪರಿಚಿತ ವ್ಯಕ್ತಿಯೊಬ್ಬ ಸೆಪ್ಟೆಂಬರ್ ಐದನೇ ತಾರೀಕು Sudhamurthy ಅವರಿಗೆ ಕರೆ ಮಾಡಿ ನಿಮ್ಮ ಮೊಬೈಲ್ ನಂಬರನ್ನ ಆಧಾರ್ಗೆ ಲಿಂಕ್ ಮಾಡದೆ ನೋಂದಾಯಿಸಲಾಗಿದೆ, ಹಾಗಾಗಿ ವೈಯಕ್ತಿಕ ಮಾಹಿತಿಯನ್ನ ನೀಡಿ ಅಂತ ಹೇಳಿ ಮಾಹಿತಿಯನ್ನ ಕೇಳಿದ್ದ. ಅಲ್ಲದೆ ನಿಮ್ಮ ನಂಬರ್ನಿಂದ ಅಶ್ಲೀಲ ವಿಡಿಯೋಗಳನ್ನ ಕಳಿಸಲಾಗ್ತಾ ಇದೆ, ಅದನ್ನ ನಾನು ನಿಲ್ಲಿಸ್ತೇನೆ ಅಂತಲೂ ಕೂಡ ಆತ ಹೇಳಿದ್ದ. ಈ ವೇಳೆ ಅನುಮಾನಗೊಂಡಂತಹ Sudhamurthy ಅವರು ಕರೆ ಬಂದಂತಹ ನಂಬರನ್ನ ಟ್ರೂ ಕಾಲರ್ ಮೂಲಕ ಪರಿಶೀಲನೆ ಮಾಡಿದ್ದು, ಟ್ರೂ ಕಾಲರ್ನಲ್ಲಿ ಟೆಲಿಕಾಂ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಬಂದಿತ್ತು. ಇದರಿಂದ ಎಚ್ಚೆತ್ತುಕೊಂಡಂತಹ ಅವರು ಸೈಬರ್ ವಂಚಕರ ಟ್ರ್ಯಾಪ್ಗೆ ಒಳಗಾಗದೆ ಬೆಂಗಳೂರು ಸೈಬರ್ ಕ್ರೈಮ್ ಪೊಲೀಸ್ ವಂಚಕರ ವಿರುದ್ಧವಾಗಿ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. Sudhamurthy ಅವರು ಯಾವುದೇ ಹಣವನ್ನ ಸೈಬರ್ ವಂಚಕರಿಗೆ ನೀಡಿಲ್ಲ, ತಮಗೆ ವಂಚನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಅರಿತುಕೊಂಡು ತಕ್ಷಣವೇ ಎಚ್ಚೆತ್ತುಕೊಂಡು ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಐದನೇ ತಾರೀಕು ಕರೆ ಮಾಡಿದಂತಹ ವಂಚಕರು ಸೈಬರ್ ವಂಚನೆಗೆ ಯತ್ನಿಸಿದ್ದಾರೆ. ನಿಮ್ಮ ನಂಬರ್ ಆಧಾರ್ಗೆ ಲಿಂಕ್ ಮಾಡದೆ ನೋಂದಾಯಿಸಲಾಗಿದೆ ಅಂತ ಹೇಳಿ ವೈಯಕ್ತಿಕ ಮಾಹಿತಿಯನ್ನ ಪಡೆದುಕೊಳ್ಳುವಂತಹ ಪ್ರಯತ್ನ ಪಟ್ಟಿದ್ದಾರೆ. ಜೊತೆಗೆ ನಿಮ್ಮ ನಂಬರ್ನಿಂದ ಅಶ್ಲೀಲ ವಿಡಿಯೋ ಕಳಿಸಲಾಗ್ತಾ ಇದೆ, ಅದನ್ನು ಕೂಡ ನಿಲ್ಲಿಸ್ತೇವೆ, ಹೀಗೆ ಹಲವು ರೀತಿಯಲ್ಲಿ ಬೆದರಿಕೆಯನ್ನ ಹಾಕಿದ್ದಾನೆ ಅನ್ನುವಂತಹ ದೂರನ್ನ ಕೊಡಲಾಗಿದೆ. ಈ ಸಂಬಂಧ ಬೆಂಗಳೂರಿನ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದೂರ ಸಂಪರ್ಕ ಇಲಾಖೆ ಅಧಿಕಾರಿಗಳು, ಇಡಿ, ಸಿಬಿಐ ಸೇರಿದಂತೆ ವಿವಿಧ ಇಲಾಖೆಯ ಹೆಸರನ್ನ ಹೇಳ್ಕೊಂಡು ಸೈಬರ್ ವಂಚಕರು ಜನರ ಹಣವನ್ನ ದೋಚ್ತಾ ಇದ್ದಾರೆ. ಈ ಸೈಬರ್ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇರುವಂಥದ್ದು. ದೊಡ್ಡ ಅಧಿಕಾರಿಗಳನ್ನು ಕೂಡ ಈ ಕೀಚಕರು ಬಿಡ್ತಾ ಇಲ್ಲ. ಹೀಗಾಗಿ ಈ ರೀತಿಯಾದಂತಹ ಯಾವುದೇ ರೀತಿಯಾದ ದೂರವಾಣಿ ಕರೆಗಳು ಬಂದ್ರೆ ಎಚ್ಚರಿಕೆಯಿಂದ ಇರಿ. ಅವರು ಯಾವುದೇ ನಿಮ್ಮ ವೈಯಕ್ತಿಕ ವಿವರಗಳನ್ನ ಕೇಳಿದ್ರೆ ಕೊಡಬೇಡಿ. ಹಾಗೆ ವಂಚಕರು ಕೇಳಿದ ಯಾವುದೇ ಲಿಂಕ್ ಅನ್ನ ಕ್ಲಿಕ್ ಮಾಡುವಂಥದ್ದನ್ನ ನಿಲ್ಲಿಸಬೇಕು. ಒಂದು ವೇಳೆ ನೀವು ವಂಚಕರ ದ್ರೋಹದ ಬಲೆಗೆ ಬಿದ್ದು ಹಣವನ್ನ ಕಳೆದುಕೊಂಡರೆ ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಿ. ಬಳಿಕ ಅವರು ನೀಡಿದ ಸಲಹೆಗಳನ್ನ ಪಾಲಿಸಬೇಕಾಗತ್ತೆ. ಇನ್ನು ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.